ಭಿರಡಿ ಸುದ್ದಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ಸುದ್ದಿಗೆ ತಮಗೆಲ್ಲರಿಗೂ ಸ್ವಾಗತ. ನಾನು ಭಾಗ್ಯಶ್ರೀ ಮಹಾಂತಯ್ಯ ಮಠ. ಲಂಗಡಿ ತರಬೇತಿ ಸಮಾರೋಪ ಅತಿ ಸರಳವಾಗಿ ನಡೆಯಿತು. ಕರ್ನಾಟಕ ರಾಜ್ಯ ಲಂಗಡಿ ಅಸೋಸಿನ 15ನೇ ಜೂನಿಯರ್ ಬಾಲಕ ಬಾಲಕಿಯರ ತರಬೇತಿಯನ್ನು ಸಮಾರಂಭ ಸಮಾರೋಪ ಕಾರ್ಯಕ್ರಮವನ್ನು ಗ್ರಾಮದ ಮುರಸಿದ್ದೇಶ್ವರ ದೇವಸ್ಥಾನದ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ತರಬೇತುದಾರರಾಗಿ ಕುಮಾರ ಬಾಪಕರ್, ಶಾರುಖ್ goundi, ರಾಜು ಪಾಟೀಲ್ 16/11/2025ರಿಂದ 18/11/2025ರವರೆಗೆ ತರಬೇತಿ ಒಟ್ಟು 3 ದಿನಗಳ ಕಾಲ ತರಬೇತಿ ನೀಡಿದರು. ಭಿರಡಿ ಹೈಸ್ಕೂಲ್ ಭಿರಡಿ ಆವರಣದಲ್ಲಿ ತರಬೇತಿ ನೀಡಲಾಗಿತ್ತು. ಕರ್ನಾಟಕ ರಾಜ್ಯ ಲಂಗಡಿ ಅಸೋಸಿನ ಪ್ರಧಾನ ಕಾರ್ಯದರ್ಶಿಗಳಾದ ಎಂಕೆ ಶಿರಗುಪ್ಪೆಯವರು ತರಬೇತುದಾರರಿಗೆ ಲಂಗಡಿ ಆಟದ ಬಗ್ಗೆ ಕೆಲವು ಮಾಹಿತಿ ನೀಡಿದರು. ವೇದಿಕೆ ಮೇಲೆ ಅಬ್ಬಾಜಿ ಸ್ಪೋರ್ಟ್ಸ್ ಕ್ಲಬ್ ಇದರ ಅಧ್ಯಕ್ಷರಾದ ಶ್ರೀ ರಾಜು ಹಿಪ್ಪರಗಿ, ವಿನಾಯಕ್ ನಿಶಾನದರ, ಗಂಗೂಶಿ ಅಜ್ಜಾರ, ಶ್ರೀ ಮುರಸಿದ್ದೇಶ್ವರ ಪೂಜಾರಿಗಳು, ದಿಲೀಪ್ ಜೋಡಟ್ಟಿ, ಅಮಿತ್ ತಿಗಡೆ, ಸಚಿನ್ ನಿಶಾನದರ, ಬಸವರಾಜ್ ಕೋತ ಆಸೀನರಿದ್ದರು. ಇದೇ ಸಮಯದಲ್ಲಿ ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಅತಿಥಿಗಳಿಗೆ ಅಬ್ಬಾಜಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ವಿಶೇಷ ಸನ್ಮಾನಿಸಿದರು. ನಿರೂಪಣೆ ಹಾಗೂ ವಂದನಾರ್ಪಣೆ ರಮೇಶ್ ಕೋಳಿಗುಡ್ಡೆ ಅವರು ನೆರವೇರಿಸಿದರು. ಇರೋ ರಿಪೋರ್ಟ್ ಅಮರ ಎನ್ ಕಾಂಬಳೆ, ಅಮರ ವಾಹಿನಿ ಕನ್ನಡ ನ್ಯೂಸ್, ಭಿರಡಿ.
ಈ ತರಬೇತಿ ಕಾರ್ಯಕ್ರಮಕ್ಕಾಗಿ ಉಪಸ್ಥಿತಿದ್ದಂಥ, ವೇದಿಕೆ ಮೇಲೆ ಆಸಕ್ತಿದ್ದಂಥ ರಾಜು ಹಿಪ್ಪರ್ಗಿ ಅವರು, ಅಮಿತ್ ತಿಗಡೆ ಅವರು, ಸಚಿನ್ ನಿಶಾಂದಾರ್ ಅವರು, ಸಚಿನ್ ನಿಶಾಂದಾರ್ ಮಾನೆ ಸರ್ ಅವರು, ಐನಾಪುರಿ ಸರ್, ವಿನಾಯಕ್ ನಿಶಾಂದಾರ್, ಜೋಡಟ್ಟಿ ಸರ್, ಬಸವರಾಜ್ ಖೋತ್, ಈ ಕಾರ್ಯಕ್ರಮದ ಎಲ್ಲ ರೂಪುರೇಷೆ ಮಾಡೋರು, ಪತ್ರಕರ್ತರು, ನಮ್ಮ ಅಮರ್ ಕಾಂಬ್ಳೆ ಅವರು, ಗಂಗೂಸಿ ಅಜ್ಜ ಅವರು, ಮತ್ತು ಅವರು ಇವರು ಬರೋದಿಲ್ಲ. ನಮ್ಮ ಲಂಗಡಿ ಸ್ಪರ್ಧೆಯಲ್ಲಿ ಭಾಗವಹಿಸುವಂಥ ತಾವೆಲ್ಲ ಆಟಗಾರರು. ಈ ಆಟ ಭಾಳ ವರ್ಷದಿಂದ ನಡ್ಕೋತ ಬಂದಿಂದ ಆಟ. ಶ್ರೀಕೃಷ್ಣ ಕಾಲದಿಂದ ನಡ್ಕೋತ ಬಂದಂಥ, ಶ್ರೀಕೃಷ್ಣ ಇರಲಿ, ಬಲರಾಮ ಅವ್ರು ಇರಲಿ, ಅವ್ರ ಕಾಲದಿಂದ ನಡ್ಕೋತ ಬಂದಂಥ ಇದೊಂದು ಆಟ. ಆದರೂ 2010ರಿಂದ ಇದಕ್ಕೊಂದು ರೂಪುರೇಷೆ ನಿಯಮಾವಳಿ ತಯಾರು ಮಾಡಿ ನಮ್ಮ ಲಂಗಡಿ ಫೆಡರೇಷನ್ದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಗಾಂಧಿ ಅವರು, ಅವ್ರ ನೇತೃತ್ವದಲ್ಲಿ ಕಳೆದ 15 ವರ್ಷದಿಂದ ಈ ಆಟ ನಡೆಸಿದ್ದೇವೆ.
ಶಬಾಷ್.
ತಮ್ಮ ಸೈಡ್ ಆಗಪ್ಪಿ.
ಮುಟ್ಟಿ ಕೈ ಬೀಸ.
ಔಟ್.
ಆಡ ಅಲ್ಲಿ ಇಡಿ, ಕೈ ಕೈ ಬೀಸ, ಅಲ್ಲಿ ಸಿಗ್ತಾನ. ಕೈ ಬೀಸಲ, ಸಿಗ್ತಾನ. ಕೈ ಬೀಸ, ಸಿಗ್ತಾನ. ಕೈ ಬೀಸ, ಕೈ ಬೀಸ. ಏ ಹಾ, ಮಸ್ತ್.
Out, out, out.
ಸಿಗ್ತಾನ ದಂಡಿಗ.
ಡೌನ್.
ಸಿಗ್ತಾನ.